ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಹೆಚ್ಚು ಬಹುಮತ ಪಡೆದು ವಿಜಯ ಸಾಧಿಸಿದ ಹಿನ್ನೆಲೆಯಲ್ಲಿ ತಿಪಟೂರಿನ ಸಿಂಗ್ರಿ ನಂಜಪ್ಪ ವೃತ್ತದಲ್ಲಿಂದು ಮಾಜಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್ ಮತ್ತು ಬಿಜೆಪಿಯ ಅಪಾರ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ದೆಹಲಿಯಲ್ಲಿ ಯಾರು ಹಗರಣದಲ್ಲಿ ಭಾಗಿಯಾಗಿ ಅವರೆಲ್ಲರನ್ನ ಜನರು ಸೋಲಿಸಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯನ್ನ ಹೆಚ್ಚು ಬಹುಮತದಿಂದ ಗೆಲುವು ತಂದುಕೊಟ್ಟಿದ್ದಾರೆ. ಮತದಾರರು ತಕ್ಕ ಪಾಠ ಕಲಿಸಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಎಲ್ಲರೂ ಸೋತಿರುವಂತದ್ದು ಸಹಿತ ನಾವು ನೋಡಿ, ಡೆಲ್ಲಿಯ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಇವತ್ತು ಸೋಲನ್ನು ಅನುಭವಿಸ್ಯಾರೆ. ಕೇಜ್ರಿವಾಲ್ ಅವರು ಸೋಲನ್ನು ಅನುಭವಿಸ್ಯಾರೆ, ಆಶೀಶ್ ಇಬ್ರು ಸೋಲನ್ನು ಅನುಭವಿಸ್ಯಾರೆ. 3800 ಚಿಲ್ಲರೆಯಲ್ಲಿ ಕೇಜ್ರಿವಾಲ್ ಅವರು, 1800 ಚಿಲ್ಲರೆಯಲ್ಲಿ ಜನ ಇಷ್ಟ್ ದಿನ ಸುಳ್ಳು ಹೇಳ್ಕೊಂಡು ನಡೆಸ್ತಿದ್ದಂತ ರಾಜಕೀಯದವ್ರಿಗೆಲ್ಲ ಒಳ್ಳೆಯ ಪಾಠವನ್ನ ಕಲಿಸಿದ್ದಾರೆ. ಎಕ್ಸೈಸ್ ಅಲ್ಲಿ ಅವರ ಇದ್ರಲ್ಲಿ ಯಾರ್ಯಾರು ಸೇರ್ಕೊಂಡಿಯಾರೋ ಅಷ್ಟು ಜನನು ಸೋಲ್ಸಿದ್ದಾರೆ ಜನ ಅನ್ನುವಂಥದ್ದು ನಮ್ಗೆ ನಿಮ್ಗೆ ಕಾರ್ಯಕರ್ತರು ಅರ್ಥವಾಗ್ಬೇಕಾದದ್ದು. ನಾವೇನಾರು ಅನ್ಕೊಳ್ಳಿ, ಜನ ಮಾತ್ರ ಕ್ಲಿಯರ್ ಇದ್ದಾರೆ. ಮೋಸ ಆಗ್ಬಾರ್ದು, ದೇಶದ ಘನತೆ ಚೆನ್ನಾಗ್ಬೇಕು ಅನ್ನುವಂತ ವಿಚಾರವನ್ನ ಜನದಲ್ಲಿ ಏನಿದೆ ಅದನ್ನು ಪ್ರೂವ್ ಮಾಡಿದ್ದಾರೆ. ಮಾಡಿರುವಂತ ಪ್ರೂವ್ ಮಾಡಿರೋದಕ್ಕೆ ತಕ್ಕಂತೆ ನಮ್ಮವರು ಬಿಹೇವ್ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ನಾವು ಸಹಿತ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಗ್ ನಡೀತಿದೆ ಅನ್ನುವಂಥದ್ದು ನಮ್ಗೆ ನಿಮ್ಗೆಲ್ಲ ಗೊತ್ತಿರುವಂತದ್ದು. ಯಾರು ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಇಲ್ವೋ ಗೊತ್ತಿಲ್ಲ, ಆ ಸ್ಥಿತಿಯಲ್ಲಿ ಸರ್ಕಾರ ಇರುತ್ತೆ. ಪ್ರತಿ ಮಿನಿಸ್ಟರ್ ಕಾಂಗ್ರೆಸ್ ಬಂದಂಗೆ ಬಿಹೇವ್ ಮಾಡ್ತಾರೆ. ಅದರಿಂದ ನಾವು ಇನ್ ಮುಂದಿನ ದಿನಗಳಲ್ಲಿ ಜನಕ್ಕೆ ಇವತ್ತೇನ್ ಮತ್ತೆ ನಂಬಿಕೆ ಬರ್ತಿದೆ ಬಿಜೆಪಿ ಮೇಲೆ, ಆ ವಿಶ್ವಾಸವನ್ನ ಇಟ್ಕೊಳ್ಳುವಂತ ಪ್ರಯತ್ನ ಮಾಡೋಣ, ಆ ವಿಶ್ವಾಸಕ್ಕೆ ತಕ್ಕಂತೆ ಕೆಲಸ ಮಾಡುವಂತ ಪ್ರಯತ್ನ ಮಾಡೋಣ.